ನಂದಗುಡಿಯಲ್ಲಿ ಎನ್ವಿಎಂಎನ್ ಸೇವಾ ಟ್ರಸ್ಟ್ನಿಂದ ಆರುನೂರು ವರ್ಷಗಳ ಇತಿಹಾಸವಿರುವ ನಂದಗುಡಿ ಬೀರೇಶ್ವರ ಸ್ವಾಮಿ ದೇವಾಲಯ ಲೋಕಾರ್ಪಣೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ನಂದಗುಡಿಯಲ್ಲಿ ಐತಿಹಾಸಿಕವಾದ ಆರುನೂರು ವರ್ಷಗಳ ಇತಿಹಾಸವನ್ನು ಹೊಂದಿರುವ ನಂದಗುಡಿ ಬೀರೇಶ್ವರ ಸ್ವಾಮಿ ದೇವಾಲಯ ಶಿಥಿಲಗೊಂಡ ಹಿನ್ನೆಲೆಯಲ್ಲಿ ಅದನ್ನು ಎನ್ ವಿ ಎನ್ ಸೇವಾ ಟ್ರಸ್ಟ್ ಸೇರಿದಂತೆ ಬೀರೇಶ್ವರ ಸ್ವಾಮಿ ಒಕ್ಕಲಿನಿಂದ ನೂತನವಾಗಿ ಮೂರು ಕೋಟಿ ವೆಚ್ಚದಲ್ಲಿ ದೇವಾಲಯವನ್ನು ನಿರ್ಮಾಣ ಮಾಡಿ ವೀರಗಾರರ ಗುಡಿಗಳನ್ನು ಕೂಡ ಕಟ್ಟುವ ಮುಖಾಂತರವಾಗಿ ಸಾವಿರದ ಇನ್ನೂರು ಕೊಳವನ್ನು ಹೊಂದಿರುವ ಇಪ್ಪತ್ತೇಳು ಗೋತ್ರದಲ್ಲಿ ಉದ್ಭವವಾಗಿರುವ ಬೀರೇಶ್ವರ ಸ್ವಾಮಿ ಒಕ್ಕಲಿನವರಿಂದ ಸುಂದರ ದೇವಾಲಯ ನಿರ್ಮಾಣವಾಗಿದ್ದು, ಇಂದು ನಲ್ಲೂರು ಬೀರೇಶ್ವರ, ವಡಗೇಳಿ ಬೀರೇಶ್ವರ, ನಂದಗುಡಿ ಬೀರೇಶ್ವರ ಸೇರಿದಂತೆ ಮೇಲೂರು ಬತ್ತೇಶ್ವರ ಸ್ವಾಮಿಯ ನೂತನ ಶಿಲಾ ವಿಗ್ರಹಗಳನ್ನು ಸ್ಥಾಪನೆ ಮಾಡಿ ಮೂರು ದಿನಗಳ ಕಾಲ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಪ್ರಥಮ ದಿನವಾಗಿ ಗಂಗೆ ಪೂಜೆ, ಗೋಪೂಜೆಯೊಂದಿಗೆ ಕಾರ್ಯಕ್ರಮ ಪ್ರಾರಂಭವಾಗಿದ್ದು, ಎರಡನೇ ದಿನದಂದು ಹಲವಾರು ಹೋಮಗಳನ್ನು ಮಾಡುವ ಮುಖಾಂತರವಾಗಿ ಮೂರನೇ ದಿನದಂದು ನಾಲ್ಕು ದೇವರುಗಳ ಶಿಲಾಬಿಂಬಗಳ ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡುವ ಮುಖಾಂತರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಕಾಗಿನೆಲೆ ಕನಕಗುರುಪೀಠ ನಿರಂಜನಾನಂದಪುರಿ ಮಹಾಸ್ವಾಮಿಗಳು ಸಿದ್ದರಾಮಾನಂದ ಸ್ವಾಮಿಗಳ ಸಾನ್ನಿಧ್ಯದಲ್ಲಿ ಕಾರ್ಯಕ್ರಮವನ್ನು ಏರ್ಪಡಿಸಿ ಹಲವಾರು ಗಣ್ಯರು ಸೇರಿದಂತೆ ನಾಲ್ಕು ದೇವರುಗಳ ಯಜಮಾನರುಗಳು ಹಾಗೂ ಗೌಡರು ಸೇರಿದಂತೆ ಅಧ್ಯಕ್ಷರುಗಳು, ಪದಾಧಿಕಾರಿಗಳು ಮತ್ತು ಬೀರೇಶ್ವರ ಸ್ವಾಮಿ ಒಕ್ಕಲಿನ ಕುಲಸ್ಥರು ಕೂಡ ಭಾಗವಹಿಸಿದ್ದರು. ಮೂರು ದಿನಗಳ ಕಾಲ ಸಾಕ್ಷಿಯಾದ ಈ ದೇವಾಲಯ ಪ್ರತಿಷ್ಠಾಪನಾ ಮಹೋತ್ಸವದಲ್ಲಿ ಹದಿನೈದು ಸಾವಿರಕ್ಕೂ ಹೆಚ್ಚು ಭಕ್ತಾದಿಗಳಿಗೆ ಪ್ರಸಾದವನ್ನು ಏರ್ಪಡಿಸಿದ್ದು, ಇನ್ನೂರ ಒಂದು ಕುಂಭ ಕಳಶಗಳನ್ನು ಹೊತ್ತು ನಂದಗುಡಿಯ ಪ್ರಮುಖ ರಸ್ತೆಗಳಲ್ಲಿ ಮೆರವಣಿಗೆಯನ್ನು ಮಾಡುವ ಮುಖಾಂತರವಾಗಿ ನಂದಗುಡಿ ಗ್ರಾಮದ ವೀರಭದ್ರ ಸ್ವಾಮಿ, ಬೀರೇಶ್ವರ ಸ್ವಾಮಿ, ಆಂಜನೇಯ ಸ್ವಾಮಿ ಸೇರಿದಂತೆ ವಿವಿಧ ಗ್ರಾಮ ದೇವರುಗಳಿಗೆ ಪೂಜೆಯನ್ನು ಸಲ್ಲಿಸಿ ಗ್ರಾಮ ಪ್ರದಕ್ಷಿಣೆ ಮಾಡುವ ಮುಖಾಂತರ ಕುಂಭಾಭಿಷೇಕವನ್ನು ಮಾಡಿ ವಿಶೇಷ ಅಭಿಷೇಕ ಅಲಂಕಾರಗಳೊಂದಿಗೆ ಬೀರೇಶ್ವರ ಸ್ವಾಮಿಗೆ ಪೂಜೆಯನ್ನು ಸಲ್ಲಿಸಿ ಭಕ್ತಾದಿಗಳಿಗೆ ತೀರ್ಥ ಪ್ರಸಾದವನ್ನು ವಿನಿಯೋಗಿಸಲಾಯಿತು.
ಮಾಡ್ಕ ಕಳ್ಸ್ಬಿಡು ಮಾಮ ಹುಟ್ಟಿದಾಗಲೇ ಆರ್ಭಟಿಸಿತು ಆಕಾಶವೇ, ನಡುಗಿತು ಭೂಮಂಡಲವೇ, ಮಂಡಲವೇ.
ವೀರ ನಮ್ಮ ಜನ ವೀರಭದ್ರದೇವು ಶ್ರೀನಂತ ಆರ್ ಬಾಟ್ಕೆ ಗರಿಗರಿಗಳೆಲ್ಲ ಕಾಶಿ ಎಂಬುದೇ ದೊಡ್ಡ ರೂಪನೇ ಕಂಡು ಕನಕಗಿರಿ, ಕೈಲಾಸ, ಶೈಲಗಿರಿ, ಪರ್ವತ, ದಕ್ಷಿಣ ಸಾಲು, ಅರವತ್ನಾಲ್ಕು ಬಾಗಿಲು, ಮೂವತ್ತೆರಡು ಬೆಟ್ಟ, ನಾಲ್ಕು ನಾರಾಯಣಗುಡಿ ಮುಂದೆ. ಓಂ ನಮೋ ಬದರೆ.
ಶಿವ ಸಂಕಲ್ಪ ಮತ್ತು ಪ್ರತಿಷ್ಠಾಪನಾ ಮಹಾಕುಂಭ.
ಶಿವ ಸಂಕಲ್ಪ ಮಸ್ತು ಪ್ರತಿಷ್ಠಾಪನಾ ಮಹಾಕುಂಭ.
ಗ್ರಾಮಾಂತರ ಜಿಲ್ಲೆ ಹೊಸಕೋಟೆಯ ನಂದಗುಡಿಯಲ್ಲಿ ನಲ್ಲೂರು ಬೀರೇಶ್ವರ ಸ್ವಾಮಿ, ಕೊಡಗೇನಹಳ್ಳಿ ಬೀರೇಶ್ವರ ಸ್ವಾಮಿ, ಮೇಲೂರು ಬತ್ತೇಶ್ವರ ಸ್ವಾಮಿ, ನಂದಗುಡಿಯ ಬೀರೇಶ್ವರ ಸ್ವಾಮಿ, ಈ ನಾಲ್ಕು ದೇವ ದೇವರ ದೇವಸ್ಥಾನವನ್ನು ನಂದಗುಡಿಯಲ್ಲಿ ಸುಮಾರು ಮೂರುವರೆ ಕೋಟಿ ರೂಪಾಯಿ ವೆಚ್ಚದ ಕಲ್ಲಿನ ಶಿಲಾ ದೇವಸ್ಥಾನವನ್ನು ಇವತ್ತು ಹಲವಾರು ರೀತಿಯ ಪೂಜೆ ಶೈವಾಗಮದ ಶೈವಾಗಮ ಪರಂಪರೆಯ ಪ್ರಕಾರ ವಿದ್ಯುಕ್ತವಾಗಿ ಭಕ್ತರ ಸಮ್ಮುಖದಲ್ಲಿ ಉದ್ಘಾಟನೆಯನ್ನು ಮಾಡಲಾಯಿತು. ಈ ಒಂದು ಬೀರದೇವರ ಸಂಪ್ರದಾಯ ಸಾವಿರಾರು ವರ್ಷಗಳ ಸಂಪ್ರದಾಯ ಇದ್ರೂ ನಾಲ್ಕು ಗುಡಿಕಟ್ಟಿನವರು ನಂದಗುಡಿಯಲ್ಲಿ ಹಳೆಯ ದೇವಸ್ಥಾನವನ್ನು ಏನು ಹೊಸ ತೆಗೆದು ಹೊಸ ದೇವಸ್ಥಾನವನ್ನು ಇವತ್ತು ನಿರ್ಮಾಣ ಮಾಡಿ ಲೋಕಾರ್ಪಣೆಯನ್ನು ಮಾಡಿರ್ತಕ್ಕಂಥದ್ದು. ಲೋಕ ಕಲ್ಯಾಣಕ್ಕಾಗಿ ಹಲವಾರು ರೀತಿಯ ಹೋಮಗಳನ್ನು ಈ ಒಂದು ಶೈವಾಗಮ ಪರಂಪರೆ ಪ್ರಕಾರ ಮಾಡಲಾಯಿತು. ಜೊತೆಗೆ ಬೀರದೇವರ ದೇವಸ್ಥಾನ ಜಾತ್ರೆ ಅಂತಂದರೆ ಕಾಯಿ ಪವಾಡ, ನಂದಿ ಪವಾಡ, ಊರಿನ ಮುಖ್ಯ ಬೀದಿಗಳಲ್ಲಿ ದೇವಸ್ಥಾನದ ದೇವರ ಪಲ್ಲಕ್ಕಿಯ ಮೆರವಣಿಗೆಯನ್ನು ಇವತ್ತು ನೆರವೇರಿಸಲಾಯಿತು. ಒಟ್ಟಾರೆ ಭಕ್ತರ ಅಭಿಷ್ಟೆಯ ಪ್ರಕಾರ, ಸಂಕಲ್ಪದ ಪ್ರಕಾರ ಯಾವುದೇ ತೊಂದರೆ ಆಗಲಾರದ ರೀತಿಯಲ್ಲಿ ಹೋಮ ಹವನಗಳು ನಡೆದು ದೇವಸ್ಥಾನ ಲೋಕಾರ್ಪಣೆಗೊಂಡಿದ್ದು ಭಕ್ತರಿಗೆ ಸಂತೋಷವನ್ನು ನೀಡಿದೆ. ಮಂಡಲ ಪೂಜೆಯನ್ನು ಸಹ ಏರ್ಪಾಡನ್ನು ಮಾಡಲಾಗಿದೆ. ಕೊನೆಯ ಕಾರ್ತಿಕ ಸೋಮವಾರದ ದಿವಸ ಲಕ್ಷ ದೀಪೋತ್ಸವವನ್ನು ಸಹಿತನ ಈ ಒಂದು ದೇವಸ್ಥಾನದಲ್ಲಿ ಏರ್ಪಡಿಸಲಾಗುತ್ತೆ. ಭಕ್ತರೆಲ್ಲರಿಗೆ ಬೀರಪ್ಪನ ಆಶೀರ್ವಾದ ಸದಾ ಇರಲಿ ಅಂತಂದ್ಬಿಟ್ಟು ನಾನು ಕೇಳ್ಕೊ. ಬಹುಶಃ ಬೇರೆ ಕಡೆ ದೇವಸ್ಥಾನ ಉದ್ಘಾಟನೆ ಆಗಿದ ತಕ್ಷಣ ಕೆಲವು ಕಡೆ ಮಂಡಲ ಪೂಜೆಗೆ ತನಕ ಪೂಜೆ ಮಾಡ್ತಾರೆ. ಆದರೆ ನಂದಗುಡಿಯ ಈ ಬೀರದೇವರ ವಿಶೇಷ ಏನು ಅಂತಂದರೆ, ಭಕ್ತರೆಲ್ಲರ ಸಂಕಲ್ಪ, ಕಮಿಟಿಯವರ ಸಂಕಲ್ಪದ ಪ್ರಕಾರ ಈ ವರ್ಷ ಮುನ್ನೂರ ಅರವತ್ತೈದು ದಿವಸನೂ ಸಹಿತನ ನಿತ್ಯ ಅಭಿಷೇಕವನ್ನ ಮಾಡೋದ್ರ ಮುಖಾಂತರನ ದೈವಿ ಶಕ್ತಿಯನ್ನ ಈ ಕ್ಷೇತ್ರದಲ್ಲಿ ಪ್ರಭಾವವನ್ನು ಹೆಚ್ಚಿಸುವಂಥ ಕೆಲಸವನ್ನ ಮಾಡಲಾಗ್ತಾ ಇದೆ.
ಎಲ್ರಿಗೂ ನಮಸ್ಕಾರ. ಇವತ್ತು ಮಾಧ್ಯಮ ಮಿತ್ರರು ಏನು ನಮ್ಮ ಈ ನಂದಗುಡಿ ಬೀರೇಶ್ವರ ದೇವಸ್ಥಾನದ ನೂತನ ನೂತನವಾಗಿ ನಿರ್ಮಾಣವಾದಂಥ ಕಟ್ಟಡಕ್ಕೆ ನೀವೆಲ್ಲ ಬಂದಿದ್ದೀರಾ, ನಿಮ್ಮೆಲ್ಲರಿಗೂ ಸ್ವಾಗತ. ಈ ನಮ್ಮ ನಂದಗುಡಿ ನಾಲ್ಕು ದೇವರುಗಳ ಎನ್ ವಿ ಎಂ ಟ್ರಸ್ಟಿನ ಸಹ ಕಾರ್ಯದರ್ಶಿಯಾಗಿ ನಾನು ಪ್ರಭಾವತಿ ಅಂತ. ಇವತ್ತು ಏನು ನಮ್ಮ ನೂತನ ಕಟ್ಟಡ ಏನು ಇದರ ಇತಿಹಾಸ ತುಂಬ ಹಳೆಯ ಇತಿಹಾಸ. ಇದಕ್ಕೆ ಮಹಾರಾಜರೇ ನೀಡಿರುವಂತಹ ಜಾಗ ಇದು ನಮಗೆ ಅಂತ ಒಂದು ಪುರಾತನವಾದ ದೇವಸ್ಥಾನ. ಇದನ್ನ ಜೀರ್ಣೋದ್ಧಾರ ಮಾಡಬೇಕು ಅನ್ನೋದು ನಮ್ಮ ಕುಲ ಬಾಂಧವರಿಗೊಂದು ತುಂಬ ಅಭಿಲಾಷೆ ಇತ್ತು. ಆದರೆ ನಮ್ಮಲ್ಲಿ ಒಂದು ನಿಯಮ ಮಾಡ್ಕೊಂಡಿದ್ವಿ, ನಾವು ಯಾವುದೇ ಕಾರಣಕ್ಕೆ ಹೊರಗಡೆ ಹತ್ರ ದೇಣಿಗೆ ತಗೊಂದಿರ ನಮ್ಮ ಕುಲಸ್ಥರೇ ದೇವಸ್ಥಾನಕ್ಕೆ ಸಂಬಂಧಪಟ್ಟಂಥ ಕುಲಸ್ಥರೇ ಕೊಟ್ಟು ಒಂದು ಮಂದಿರ ನಿರ್ಮಾಣ ಮಾಡಬೇಕು ಅಂತ ನಾವು ಪಣ ತೊಟ್ಟಿದ್ವಿ. ಅದರಂತೆ ಇವತ್ತು ನಮ್ಮ ಕುಲಸ್ಥರು ಹೇರಾಳವಾಗಿ ಧಾರಾಳವಾಗಿ ಮನಸೋ ಇಚ್ಛೆಯಂತೆ ದೇವಸ್ಥಾನಕ್ಕೆ ಒಂದು ನಿಮಿಷವೂ ತಡವಾಗದಂತೆ ಅವರು ದಾನ ಮಾಡಿ ಈ ದೇವಸ್ಥಾನ ನಿರ್ಮಾಣಗೊಂಡು ಇವತ್ತು ಈ ಒಂದು ದೇವಸ್ಥಾನನ ಲೋಕಾರ್ಪಣೆ ಮಾ ನಮ್ಮ ಸಿದ್ದರಾಮಾನಂದ ಸ್ವಾಮೀಜಿಯವರ ಅಮೃತ ಹಸ್ತದಿಂದ ಲೋಕಾರ್ಪಣೆಗೊಂಡಿದೆ. ಜೊತೆಯಲ್ಲಿ ನಿನ್ನೆ ರಾತ್ರಿ ಸಹ ನಮ್ಮ ಜಗದ್ಗುರುಗಳಾದ ತುಂಬಾನೇ ಕಾರ್ಯದ ಒತ್ತಡ ಇದ್ರೂ ಸಹ ನಿರಂಜನಾನಂದ ಸ್ವಾಮೀಜಿಯವರು ಏನೇ ಆದರೂ ನಾವು ನಂದಗುಡಿಗೆ ಬರಲೇಬೇಕು ಅಂತೇಳಿ ಬಂದು ಅವರೊಂದು ದೇವ್ರಿಗೆ ಆಶೀರ್ವಾದ ತಗೊಂಡು ನಮ್ಮೆಲ್ಲರಿಗೂ ಆಶೀರ್ವದಿಸಿ ಹೋಗಿದ್ದಾರೆ. ಈ ಮುಖಾಂತರ ನಾವು ಏನು ಹೇಳೋದಕ್ಕೆ ಬರ್ತೀವಿ ಅಂದರೆ, ಕುರುಬರ ಒಂದು ಮನಸ್ಸು ಸ್ಥಿತಿ ಸ್ಥಿರವಾಗಿದ್ದರೆ ಏನು ಬೇಕಾದರೂ ಮಾಡಬಲ್ಲರು ಅನ್ನೋದಕ್ಕೆ ಇವತ್ತು ನಮ್ಮ ದೇವಸ್ಥಾನವೇ ಉದಾಹರಣೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.